ರೇಣು ರನ ರ ನಾ.
ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ RK TVಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ನಾನೀಗ ಭಟ್ಕಳದ ನಗರ ಭಾಗದ ನೆಹರು ರಸ್ತೆಯಲ್ಲಿರುವಂಥ VK ಕಾಂಪ್ಲೆಕ್ಸ್ನಲ್ಲಿದ್ದೇನೆ. ಇಲ್ಲಿ KSTA ವಿವಿಧ ತರಬೇತಿ ಹಾಗೂ ಸೇವೆ ಸಂಸ್ಥೆ. ಇಲ್ಲಿ ನಾನು ಈ ದಿನ ಏನು ಆರಿ ಎಂಬ್ರಾಯ್ಡ್ರಿ ಅನ್ನುವಂಥ ಒಂದು ವರ್ಕ್ ನಡೀತಾ ಇದೆ. ಹಾಗಾಗಿ ಅದರ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಇದರ ಮಾಲಕರಾದ ಗೋವರ್ಧನ್ ನಾಯ್ಕರವರ ಹತ್ರ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದು ಆರಿ ಎಂಬ್ರಾಯ್ಡ್ರಿ ವರ್ಕ್, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡಿ.
ಇಲ್ಲಿ ಟೈಲರಿಂಗ್ ಮಾಡ್ತಾರೆ. ಟೈಲರಿಂಗ್ ಮಾಡಿದರೆ, ಟೈಲರಿಂಗ್ ಕಲ್ತ ಮೇಲೆ ಈ ಆರಿ ವರ್ಕು ಈಗಿನ ಒಂದು ಟ್ರೆಂಡ್ ಅದು. ಈ ಕೈ ಕಸೂತಿ ಅಂತಾರೆ ಇದಕ್ಕೆ. ಈ ಕೈಯಲ್ಲೇ ಮಾಡುವಂಥ ಒಂದು ಕಲೆಯನ್ನು ಈಗಿನ ಹೆಣ್ಮಕ್ಕಳು, ಈಗಿನ ಜನ್ರೇಷನ್ ಬಯಸ್ತಾ ಇದೆ. ಅದನ್ನು ಹೊಲಿಗೆ ಕಲ್ತು ಆಗಿದ್ಮೇಲೆ ಸ್ಟಿಚಿಂಗ್ ಪರ್ಫೆಕ್ಟ್ ಬಂದು ಅವರು ಆ ವಿವಿಧ ವಿನ್ಯಾಸಗಳನ್ನು ಹೊಲಿಯುವಾಗ ಆ ವಿನ್ಯಾಸಕ್ಕೆ ತಕ್ಕಂಥ ಕೈ ಕಸೂತಿಯನ್ನು ಈ ರೀತಿ ಆರಿ ಎಂಬ್ರಾಯ್ಡ್ರಿ, ಇದರಲ್ಲಿ ವಿಧ ವಿಧವಾದ ವಿನ್ಯಾಸಗಳಿದೆ. ಗ್ರಾಹಕರಿಗೆ ತಕ್ಕಂತೆ ಅವರು ಹೊಲಿದು ಕೊಟ್ಟು ಹೆಚ್ಚಿನ ಹಣವನ್ನು ಗಳಿಸುವ ಒಂದು ವಿಧಾನ. ಮಹಿಳೆಯರಿಗೆ, ಗೃಹಿಣಿಯರಿಗೆ, ಖಾಲಿ ಮನೇಲಿ ಕುಂತಿದ್ದವರಿಗೆ ಎಲ್ಲೋ ಹೊರಗಡೆ ಹೋಗಿ ದುಡಿಯುವ ಒಂದು ಅವಶ್ಯಕತೆ ಇಲ್ಲ. ಅದನ್ನು ನಿಮ್ಮ ಮನೆಯಲ್ಲೇ ಕುಂತು ನೀವು ಎಲ್ಲಿ ಇರ್ತೀರಿ ಅಲ್ಲೇ ಒಳ್ಳೊಳ್ಳೆ ಗ್ರಾಹಕರನ್ನು ಸಂಪಾದಿಸಿ ಬಟ್ಟೆಯನ್ನು ಹೊದ್ದು ಆ ನಂತರ ಈ ರೀತಿಯ ವರ್ಕನ್ನು ನೀವು ಮಾಡಿಕೊಟ್ಟಿದ್ರೆ ಒಳ್ಳೆಯದನ್ನೋ ದೃಷ್ಟಿಯಲ್ಲಿ ನಾವು ಕಳೆದ 25 ವರ್ಷದ ಒಂದು ಸರ್ವಿಸ್ನಲ್ಲಿ, ಈ ಒಂದು ಸಂಸ್ಥೆಯಲ್ಲಿ ಸರ್ವಿಸ್ನಲ್ಲಿ
25 ವರ್ಷ
ನಮ್ಮ ಸಂಸ್ಥೆಗೆ, ಹೌದು, 25 ವರ್ಷ ಈ ಸಂಸ್ಥೆಗೆ. ಈ ಸಂಸ್ಥೆ ಮೂಲಕ ಈ ಒಂದು ಆರಿ ವರ್ಕನ್ನು ಪ್ರಾರಂಭ ಮಾಡಿದ್ದೀವಿ. ಈ ಆರಿ ವರ್ಕಿಗೆ ನಮ್ಮದೇ ವಿದ್ಯಾರ್ಥಿ ನಮ್ಮಲ್ಲೇ ಕಲಿತು ಚೆನ್ನಾಗಿ ಬಟ್ಟೆ ಹೊಲಿದು ಕೊಟ್ಟು ಆ ನಂತರ ಆರಿ ವರ್ಕನ್ನು ನೆರೆ ಜಿಲ್ಲೆಗೆ ಹೋಗಿ ಕಲ್ತ್ಕೊಂಡ್ಬಿಟ್ಟು ಈಗ ಅವಳಿಂದನೇ ತರಬೇತಿಯನ್ನು ಪ್ರಾರಂಭ ಆಗಿದೆ. ಬೇರೆ ಕಡೆ ತರಬೇತಿ ನೀಡಿ ಇವತ್ತು ನೈಪುಣ್ಯತೆ ಪಡೆದಂಥ ಶಿಕ್ಷಕಿ ನಮ್ಮಲ್ಲಿ ಇದ್ದಾರೆ. ಆ ಮೂಲಕ ನಾವು ಇವತ್ತು ತರಬೇತಿಯನ್ನು ನೀಡ್ತಾ ಇದ್ದೇವೆ. ಇದನ್ನು ಕಂಟಿನ್ಯೂ ಇರುತ್ತೆ. ಯಾಕಂದರೆ ಇದು ಆಗಿದ್ಮೇಲೆ ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ಟು ಇನ್ನೂ ಕೂಡ ಗ್ರಾಹಕರಿಗೆ ಬೇಕು ಅನ್ಸದಲ್ಲಿ ಇನ್ನೊಂದು ಬ್ಯಾಚ್ ಕೂಡ ಮಾಡಲಿಕ್ಕೆ ನಾವು ತಯಾರಿದ್ದೇವೆ.
ಈಗ ಪ್ರಾರಂಭ ಆಗಿ ಎಷ್ಟು ದಿನ ಆಯ್ತು?
3 ದಿನ ಆಯ್ತು. ಎಷ್ಟು?
3 ದಿನ ಆಯ್ತು.
3 ದಿನ ಆಯ್ತು.
ಈಗ ಹೊಸ ವಿದ್ಯಾರ್ಥಿಗಳು ಬಂದ್ರೆ ತಗೊಳ್ತೀರಿ?
ಈಗ ಮಧ್ಯದಲ್ಲಿಲ್ಲ, ಈಗ ಮಧ್ಯದಲ್ಲಿಲ್ಲ. 15 ದಿನ ತರಬೇತಿ ಇರುತ್ತೆ ಇದು.
ಕೇವಲ 15 ದಿನ.
ಇದು 15 ದಿನ ಅಷ್ಟೇ ತರಬೇತಿ ಇರುತ್ತೆ. ಈಗ 3 ದಿನ ಆಯ್ತು. ಈಗ ಮಧ್ಯದಲ್ಲಿ ಬಂದ್ರೆ ತಗೊಳ್ಳೋದಿಲ್ಲ, ಯಾಕಂತಂದ್ರೆ ಅವ್ರಿಗೆ ಇನ್ಕಂಪ್ಲೀಟ್ ಆಗುತ್ತೆ.
3 ದಿನದ ಶಾರ್ಟ್ ಪೀರಿಯಡ್ ಹೋಗ್ತದೆ.
ಈ ತರಬೇತಿ ಆದ ನಂತರ ಮುಂದೆ ಇನ್ನೂ ಬೇರೆ ಕ್ಲಾಸ್ ತಕ
ಬೇರೆ ತಗೊಳ್ಳುವ ವಿಚಾರಗಳಿದೆ. ಅಂದ್ರೆ ಇನ್ನೂ ಹೆಚ್ಚಿನ ಗೃಹಿಣಿಯರು ತಾನು ಬೇಕು ಅಂತ ಮುಂದೆ ಬಂದಿದ್ದಾರೆ, ಅವರಿಗೂ ಕೂಡ ಅವಕಾಶವನ್ನು ಕೊಡುವ ಒಂದು ವ್ಯವಸ್ಥೆನ ಮಾಡಿಕೊಡ್ತೇವೆ ನಾವು.
ಈಗ ಎಷ್ಟು ಜನ ಇದ್ದಾರೆ ಇಲ್ಲಿ ಕಲಿತೆ?
ಈಗ ಒಂದು 14 ಜನ ಇದ್ದಾರೆ. ಈಗ 14 ಜನ ಇದ್ದಾರೆ ಈಗ ಕಲಿತಾ ಇದ್ದಾರೆ.
14 ಜನ ಕಲಿತಾ ಇದ್ದಾರೆ.
ಈಗ ಫಸ್ಟ್ ಟೈಮ್ ಸ್ಟಾರ್ಟ್ ಆದ್ರಿಂದ ಇನ್ನೂ ಹೆಚ್ಚಿನ ಜನ ನಮಗೆ ಫೋನ್ ಮಾಡ್ಕೊಂಡು ನಾವು ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅವಕಾಶಗಳು ಕೊಡ್ಬೇಕಂತ ನಮ್ಮ ನಿರೀಕ್ಷೆ ಇದೆ. ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು.
ಇದ್ರ ಬಗ್ಗೆ ಇದು ಕಲಿಸುವಂತ ಶಿಕ್ಷಕರದ್ದೇನಾದ್ರು ಹೇಳಿಕೆ?
ಹಾ ಹಾ
ತಮ್ಮ ಹೆಸರು ಹಾಗೆ ತಾವು ಎಷ್ಟು ವರ್ಷದಿಂದ ಈ ಕೆಲಸ? ಯಾಕಂದ್ರೆ ಟೈಲರಿಂಗ್ ವೃತ್ತಿ ನಾನು ಕಳೆದ 30-35 ವರ್ಷದಿಂದ ಇದರಲ್ಲೇ ಈ ವೃತ್ತಿ ಅಂದ್ರೆ ನಮಗೆ ತುಂಬಾ ಹೆಮ್ಮೆಯ ವೃತ್ತಿ ಇದು. ಈಗ ಟೈಲರಿಂಗ್ ಕಲಿಯುವವರು ತುಂಬಾ ಕಡಿಮೆ ಅಂತ ಹೇಳ್ಬಹುದು. ಆದ್ರೆ ಮಾತೆಯರು ಕಲಿತಾ ಇದ್ದಾರೆ, ಜೆಂಟ್ಸ್ ಗಂಡ್ಮಕ್ಳು ಯಾರು ಕಲಿತಾ ಇಲ್ಲ. ಹೆಣ್ಮಕ್ಳು ಇದರಲ್ಲಿ ತುಂಬಾ ಆಸಕ್ತಿ ವಹಿಸಿ ಕಲಿತಾ ಇದ್ದಾರೆ. ತಾವು ಎಷ್ಟು ವರ್ಷದಿಂದ ಈ ವೃತ್ತಿಯನ್ನು ಮಾಡ್ತಾ ಇದ್ರಿ, ಎಲ್ಲಿ ಕಲ್ತಿದ್ರಿ ಹಾಗೂ ತಮ್ಮ ಪರಿಚಯವನ್ನು ಹೇಳ್ಕೊಂಡು ಈ ಎಂಬ್ರಾಯ್ಡ್ರಿ ಏನು ಆರಿ ಎಂಬ್ರಾಯ್ಡ್ರಿ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡುವಂತ ಕೆಲಸ. ತಮ್ಮ ಹೆಸರು?
ದಿವ್ಯಾ ಶೆಟ್ಟಿ ಅಂತ. ನಾನು ಶಿರೂರಿಂದ ಬರ್ತಿರೋದು. ನಾನು ಕಳೆದ ಒಂದು ವರ್ಷದಿಂದ ಟೇಲರಿಂಗ್ ಕಲ್ತಿದ್ದೇನೆ. ಟೇಲರಿಂಗ್ ಕಲ್ತಾದ್ಮೇಲೆ ಸರ್ ಮಾರ್ಗದರ್ಶನದಲ್ಲೇ ಬೇರೆ ಜಿಲ್ಲೆಗೆ ಹೋಗಿ ಆರಿ ಎಂಬ್ರಾಯ್ಡ್ರಿನ ಕಲಿತು ನಮ್ಮೂರಲ್ಲೇ ಉಡುಪಿ ಜಿಲ್ಲೆ, ಹಾಂ, ಉಡುಪಿಯಲ್ಲಿ ಆರಿ ವರ್ಕ್ ಕಲಿತು ಅದಾದಮೇಲೆ ನಮ್ಮೂರು ಶಿರೂರಲ್ಲಿ ಒಂದು ಕಡೆ ಆರಿ ವರ್ಕ್ ಕ್ಲಾಸ್ ಇತ್ತು, ಅಲ್ಲೂ ನಾನು ಕಲಿಸ್ಲಿಕ್ಕೆ ಹೋಗಿದ್ದೆ.
ಯಾವ ಜಿಲ್ಲೆಯಲ್ಲಿ? ಉಡುಪಿಯಲ್ಲಿ.
ಅದಾದಮೇಲೆ ಮತ್ತೆ ಭಟ್ಕಳ ಜನರಿಗೂ ಯೂಸ್ ಆಗಲಿ ಅಂತ ಈ ಊರಲ್ಲಿ ಒಂದು ಬ್ಯಾಚ್, ಫಸ್ಟ್ ಬ್ಯಾಚ್ ಮಾಡಿದ್ದೀವಿ. 15 ದಿವಸ ಕ್ಲಾಸ್ ಇರುತ್ತೆ.
15 ವರ್ಷದಲ್ಲಿ ಕಲಿಸಬಹುದಾ? ಕಲ್ತ್ ಮುಗಿಸಬಹುದು.
ಹಾಂ, ಕಲಿಬೋದು. ಬೇಸಿಕ್ ಎಲ್ಲ ಕಲಿಬೋದು. ಒಂದು bridal blouse work ಮಾಡೋಷ್ಟು ಕಲಿಬೋದು. ಭಟ್ಕಳದವರೆಲ್ಲ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತಲೇ ಮಾಡಿದ್ದು. ಇದ್ರಲ್ಲಿ ತುಂಬ ಥರ ಸ್ಟಿಚಸ್ ಇರುತ್ತೆ. ಎಲ್ಲ ಕಲಿತು ಒಂದು ಲಾಸ್ಟಿಗೆ ಒಂದು ಎಕ್ಸಾಮ್ ಥರ ಒಂದು ಬ್ಲೌಸ್ ಮೇಲೆ ವರ್ಕ್ ಮಾಡಿ ತೋರಿಸ್ಬೇಕಾಗತ್ತೆ ಅವರು.
ಅದ ನಂತರ ಈಗ 15 ದಿವಸ ಕಲ್ತ ನಂತರ
ಅವ್ರು ಆಮೇಲೆ ಬೇರೆಯವ್ರ ವರ್ಕ್ ಬ್ಲೌಸ್ ತಗೊಂಡು ಅವ್ರು ವರ್ಕ್ ಮಾಡ್ಬೋದು. ಇದು ಆರಿ ವರ್ಕ್ ಈಗಿನ ಟ್ರೆಂಡಲ್ಲಿ ಇರೋದ್ರಿಂದ ಬೇರೆ ಬೇರೆ ಡಿಸೈನ್ಸ್ ಬರ್ತಾ ಹೋಗ್ತದೆ. ಮುಂದೆ ಬೇರೆ ಬೇರೆ ಸ್ಟಿಚಸ್ ಎಲ್ಲ ಯೂಟ್ಯೂಬ್ ನೋಡ್ಕೊಂಡು ಅವ್ರು ಕಲಿಬೋದು. ಒಂದು ಮಿನಿಮಮ್ 2000 ಇರುತ್ತೆ ಒಂದು ಬ್ಲೌಸಿಗೆ ವರ್ಕ್ ಮಾಡಿದ್ರೆ, ಬೀಡ್ಸ್ ವರ್ಕ್.
ನಾವು
ಸೊ ಇದನ್ನ ಎಲ್ಲ ಹೆಣ್ಮಕ್ಳು ಯೂಸ್ ಮಾಡ್ಕೊಳ್ಳೋದ್ರಿಂದ ಅವರಿಗೆ ಹೆಲ್ಪ್ ಆಗುತ್ತೆ. ಮನೇಲಿ ಕುತ್ಕೊಂಡು ಮಾಡ್ಬೋದು ಫ್ರೀ ಟೈಮಲ್ಲಿ.
ಇದು ಇವತ್ತು ತಾವು ಮಾಡ್ತಾ ಇರುವುದಾ?
ಹೌದು, 3 ಡೇಸ್.
3 ದಿನದಿಂದ
ಕಳೆದ 3 ದಿನದಿಂದ ಇದೇ ವರ್ಕ್ ಮಾಡ್ತಾ ಇದ್ದೆ.
ಹಾ, ಸ್ಟಾರ್ಟಿಂಗ್ ಇಂದನೂ ಕಲ್ತಿರೋದು.
ಹಾ
ಫಸ್ಟ್ ಚೈನ್ ಸ್ಟಿಚ್, ನಾಟ್ ಹಾಕೋದು, ನೆಕ್ಸ್ಟ್ ಡಿಸೈನ್ಸ್ ಹೇಳ್ಕೊಟ್ಟಿದ್ದಾರೆ.
ಹಾ
ಈಗ ಒಂದೊಂದು ಡಿಸೈನ್ಸ್ ಕಲಿತಾ ಇದೀವಿ.
ಈಗ 3 ದಿವಸದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ.
ಹಾ, ಇವತ್ತು ಥರ್ಡ್ ಡೇ.
ತಮ್ಮ ಹೆಸರು?
ದಿವ್ಯಾ ಅಂತ.
3 ದಿನದಿಂದ ಇಲ್ಲಿ ಕ್ಲಾಸ್ ಬರ್ತಾ ಇದ್ದೀರಿ.
ಹೌದು ಹೌದು ಹೌದು
15 ದಿವಸನೂ ಬಂದು ಕೆಲಸ ಕಲಿತಾ ಇದ್ದೀರಿ.
ಹೌದು.
ಈ ಕ್ಲಾಸ್ ಬಗ್ಗೆ ತಮ್ಮ ಅನಿಸಿಕೆ ಏನಾದ್ರು ಇದ್ರೆ ಹೇಳ್ಬೋದು.
ಕ್ಲಾಸ್ ಅಂದ್ರೆ ಇದು ನಂಗೆ ಆರಿ ವರ್ಕ್ ಮೊದ್ಲಿಂದನೂ ಕಲಿಯೋ ಇಂಟ್ರೆಸ್ಟ್ ಇತ್ತು, ಬಟ್ ಕ್ಲಾಸಸ್ ಅವೈಲೇಬಲ್ ಇರ್ಲಿಲ್ಲ, ಭಟ್ಕಳದಲ್ಲಿ ಇರ್ಲಿಲ್ಲ.
ಭಟ್ಕಳದಲ್ಲಿ ಇರ್ಲಿಲ್ಲ.
ಸರ್ದು ವಾಟ್ಸಪ್ ಅಲ್ಲಿ ನೋಡಿದ್ಮೇಲೆ ನಾನು ಬಂದು ಜಾಯಿನ್ ಆಗಿದ್ದೀನಿ. ಮೇಡಮ್ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಎಷ್ಟೇ ಸಲ ಕೇಳಿದ್ರು ಹೇಳ್ಕೊಡ್ತಾರೆ ಪೇಷನ್ಸ್ ಇಂದ. ಮತ್ತೆ ನಮಗೂ ಇಂಟ್ರೆಸ್ಟ್ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ಕಲಿಬೋದು ಅನ್ಕೊಂಡಿದ್ದೀನಿ.
ನೀವು ಈಗ ಆಲ್ರೆಡಿ ಈಗ ಕೆಲಸ ಮಾಡ್ತಾ ಇದ್ರಿ, ಟೈಲರಿಂಗ್ ವೃತ್ತಿಯನ್ನ ಮಾಡ್ತಾ ಇದ್ರಿ?
ಇಲ್ಲ ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ಜಾಯಿನ್ ಆಗಿರೋದು.
ಇದೇ ಫಸ್ಟ್.
ಆರಿ ವರ್ಕ್ ಈಗ ಆಲ್ಮೋಸ್ಟ್ ಕಲ್ತಿದ್ದೀನಿ ಅನ್ಕೊಂಡಿದ್ದೀನಿ. ಮತ್ತೆ ನೋಡ್ಬೇಕು ನೆಕ್ಸ್ಟ್ ಮತ್ತೆ ಡಿಸೈನ್ಸ್ ಏನೇನ್ ಇದ್ ಮಾಡ್ತಾರೆ. ಬಟ್ ನಾವು ಮನೇಲೆ ಕುತ್ಕೊಂಡ್ ಮಾಡ್ಬೋದು ಅನ್ನೋದೊಂದು ನಮ್ದು ಎಕ್ಸ್ಟ್ರಾ ಬೇರೆಯವ್ರದ್ದು ಮಾಡ್ಬೇಕು ಅನ್ನೋಕ್ಕಿಂತ ನಮ್ದನ್ನ ನಾವು ಸ್ವಲ್ಪ ಮಾಡ್ಬೋದಲ್ಲ, ಅರ್ನಿಂಗ್ಸ್ ಅಂತಾನೆ ಇಟ್ಕೊಳ್ಳೋಕ್ಕಿಂತ ನಮ್ದೊಂದು ಹಾಬಿ ತರಾನು ಇಟ್ಕೋಬಹುದು.
ನಮ್ಮ ಸ್ವಂತ. ಹೌದು ಹೌದು ಹೌದು.
ಮತ್ತೆ ಇನ್ ಟೈಮ್ ಪಾಸಿಗೂ ಚೆನ್ನಾಗಾಗತ್ತೆ, ನಮ್ದೇ ಒಂದು ಇದ್ ಮಾಡ್ಕೋಬಹುದು.
ಹೌದು,
ನೆಕ್ಸ್ಟ್ ನಾವು ಪರ್ಫೆಕ್ಟ್ ಆಗಿದೀವಿ ಅಂದ್ಮೇಲೆ ನಾವು ಅರ್ನಿಂಗ್ಸಿಗೂ ಟ್ರೈ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ಈಗ ಟೈಲರಿಂಗ್ ಕಲಿಯುವವರ ಸಂಖ್ಯೆ ಕಡಿಮೆ ಇದೆ, ಈಗ ಮಹಿಳೆಯರು ಮಾತ್ರ ಕಲಿತಾ ಇದ್ದಾರೆ ಅಲ್ವಾ?
ಹೌದೌದು,
ಅಂತವರಿಗೆ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಕಲಿಬೇಕು. ನಮ್ಮ ಒಂದು ಹಾಬೀಸ್ ಅಂತಾನು ಇಟ್ಕೋಬಹುದು. ಮತ್ತೆ ಮುಂದೆ ಅರ್ನಿಂಗ್ಸ್ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋಕ್ಕಿಂತ ನಮ್ದೇ ಒಂದು ಓನ್ ಆಗಿ ಇರುತ್ತಲ್ಲ ಅನ್ನೋದೊಂದು. ಒಳ್ಳೇದಿದೆ, ಚೆನ್ನಾಗಿದೆ. ಕ್ಲಾಸ್ ಅಲ್ಲಿ ಚೆನ್ನಾಗಿ ಕಲಿತಾ ಇದೀವಿ. ನೋಡೋಣ ನೆಕ್ಸ್ಟ್ ಮತ್ತೆ ಏನಾದ್ರು ಕ್ಲಾಸಸ್ ಇದ್ರೆ ಸರ್ ಕ್ಲಾಸ್ ಅಲ್ಲಿ ಜಾಯಿನ್ ಆಗೋಣ.
ಇದಕ್ಕಿಂತ ಮುಂದಿನ ಧನ್ಯವಾದ.
Okay sir, thank you.
ತಮ್ಮ ಹೆಸರು ಪರಿಚಯವನ್ನ ಮೊದಲೇ ಮಾಡಿ.
ಹರಿ ಓಂ. ನಾನು ಶಶಿಕಲಾ ಅಂತ ಬೆಳಕೆಯಿಂದ ಬಂದಿದ್ದೀನಿ.
ಬೆಳಕೆಯಿಂದ ಬರ್ತಾ ಇದ್ರ?
ಹೌದು ಸರ್. ನಾವು ಈ ಗೋವರ್ಧನ್ ಸರ್ ವತಿಯಿಂದನೇ ಬೆಳಕೆಯಲ್ಲಿ ಫ್ರೀ ಕ್ಲಾಸ್ ಇಟ್ಟಿದ್ರು ಟೈಲರಿಂಗ್ ಅವರೇ.
ಬೆಳಕೆಯಲ್ಲಿ ಟೈಲರಿಂಗ್ ಅನ್ನ ತಾವು ಕಲ್ತಿದ್ರಿ.
ಹಾಂ, ಬೆಳಕೆಯಲ್ಲಿ ಹಾಂ ತುಂಬ ಜನ ಹೆಲ್ಪ್ ಆಗಿದೆ ಸರ್.
ಎಷ್ಟು ವರ್ಷದ ಹಿಂದೆ?
ಒಂದು 15 ವರ್ಷ.
2011ರಲ್ಲಿ.
2011ರಲ್ಲಿ.
ಈಗ ತಾವು ಸ್ವಂತ ಕೆಲಸ ಮಾಡ್ತೀರಿ, ಬ್ಲೌಸ್ ಏನೇನು ಲೇಡೀಸ್ ಬಟ್ಟೆ ಮಾತ್ರ ಸ್ಟಿಚ್
ಹೌದು ಸರ್, ನಾನು ಸ್ವಂತ ಮಾಡಿ ನಾನು ಡ್ರೆಸ್ಸು ಮತ್ತು ಸ್ಕೂಲ್ ಯೂನಿಫಾರ್ಮು, ಬ್ಲೌಸು ಎಲ್ಲ ಹೊಲಿತೀನಿ ಸರ್. ಅದು ಮನೆಯಲ್ಲೇ ಮಾಡ್ತೀನಿ ಸರ್.
ಮನೇಲೆ ಮಾಡ್ತೀರಿ?
ಅದರಿಂದ ತುಂಬ ಹೆಲ್ಪ್ ಆಗಿದೆ ನನಗೆ. ಯಾಕಂದರೆ ನಾವೇನಾದರೂ ಒಂದು ಸಣ್ಣ ಚಿಕ್ಕ ಪುಟ್ಟದಿದ್ದರೆ ಬೇರೆಯವ್ರ ಹತ್ರ ತಗೊಂಡು ಹೋಗ್ಬೇಕಿತ್ತು. ಹಳೆ ಬಟ್ಟೆ ಎಲ್ಲ ತಗೊಂಡು ಹೋಗ್ಬೇಕಂದ್ರೆ ಬೇರೆಯವ್ರ ಹತ್ರ ತಗೊಂಡು ಹೋಗಿ ಏನೋ ಮುಜುಗರ ಆಗ್ತಿತ್ತು ಸರ್. ಅದಕ್ಕೋಸ್ಕರ ನಮ್ಗೆ ಅವ್ರು ಫ್ರೀ ಕ್ಲಾಸ್ನಿಂದನೂ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ. ಅದೇ ಇಟ್ಕೊಂಡು ಮತ್ತು ನಾವು ಈಗ ಆರಿ ವರ್ಕ್ ಇಟ್ಕೊಂಡಿದ್ದಾರಲ್ಲ ಸರ್, ಭಟ್ಕಳದಲ್ಲಿ ಎಲ್ಲೂ ಇಲ್ಲ ಸರ್ ಅದು. ನಮ್ಗೆ ತುಂಬ ಹೆಲ್ಪ್ ಆಗಿದೆ. ಯಾಕಂದರೆ ನಮ್ಮದೇ ನಾವು ಮಾಡ್ಕೊಳ್ಳೋಕೆ ಬೇರೆಯವರಿಂದ. ನಾನು ಈಗ ಅವಾಗ ನಮ್ಮದೇ ನಾನು ಮಾಡ್ಕೊಳ್ಳುವ ಅಂತ ಬಂದಿದ್ದೆ, ಟೈಲರಿಂಗ್ ಕಲ್ತಿದ್ದೆ. ಆದರೆ ಈಗ ಬೇರೆಯವ್ರದ್ದು ಸಹ ಹೊಲ್ಕೊಂಡು ನಾನು ತುಂಬ ಹೆಲ್ಪ್ ಆಗಿದೆ ಸರ್ ನನಗೆ.
ಈಗ 3 ದಿವಸದಿಂದ ತಮಗೆ ತುಂಬಾ
ನಾನು ಫಸ್ಟೇ ಬರಲಿಲ್ಲ ಸರ್, ಸೆಕೆಂಡ್ ಡೇಯಿಂದ ಬಂದಿದ್ದೀನಿ. ಈಗ ಆರಿ ವರ್ಕ್ ಕಲ್ತಿದ್ರಿಂದ ನಮ್ಮದು ಮಾಡ್ಕೊಳ್ಬೋದು, ಮತ್ತು ಟ್ರೈನಿಂಗ್ ಆದ ನಂತರ ಇನ್ನು ಬೇರೆಯವ್ರದ್ದು ಹೊಲ್ಕೊಡ್ಬೋದಲ್ಲ ಸರ್.
ಹೌದು.
ಅದರಿಂದ ತುಂಬ ಹೆಲ್ಪ್ ಆಗ್ತದಲ್ಲ ನಮಗೆ. ಮನೆಯಲ್ಲೇ ಕೆಲಸ ಉದ್ಯೋಗ ಆಗ್ತದಲ್ಲ, ಹೊರಗಡೆ ಹೋಗ್ಬೇಕಂತನೇನಿಲ್ಲ. ಸಣ್ಣ ಮಕ್ಕಳೆಲ್ಲ ಇರ್ತಾರಲ್ಲ ಸರ್.
ಹಾಗಾಗಿ ತಾವು ಈಗ 15 ದಿವಸ ಕ್ಲಾಸ್ಗೆ ತಾವು ಬರ್ತಾ ತಾವು ಕಲಿತೇನು ಅಂತ.
ಹೌದು ಸರ್, 15 ದಿವಸ ಕ್ಲಾಸಿಗೆ ಬರ್ತೀವಿ ಸರ್. ಇನ್ನು ಬೇರೆ ಏನಾದರೂ ಸರ್, ಬೇರೆ ಏನಾದ್ರು ಟ್ರೈನಿಂಗ್ ಕೊಡ್ತೇವೆ ಅಂತ ಹೇಳಿದ್ರೆ ನಾವು ಮತ್ತೆ ಅದಕ್ಕೂ ಬರೋಕೆ ರೆಡಿ ಇದ್ರೆ ಸರ್.
ಸರಿ ಸರಿ ಸರಿ, ಧನ್ಯವಾದ.
ಸರಿ, thank you.
ರೇಣು ರ ರ ನಾ ನಾ ರೇ ನು ರೇ ನೋ ದೀಂ ದೋಂ ದನ the ದೀಂ ದನ ರ ದೀಂ ದೋಂ ದನ the ದೀಂ ದನ ದೀಂ ದೋಂ ದನ ದೀಂ ದೋಂ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.